ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸತೀಶ್. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬಿಗ್ ಬಾಸ್ನಲ್ಲಿ ಎರಡನೇ ಪ್ರೊಮೋ ಹೀಗಿದೆ, ಬನ್ನಿ ನೋಡೋಣ. ಅಂದರೆ ಇವತ್ತು ಸೋಮವಾರ ಆದ ಕಾರಣ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ಇದು ವ್ಯಕ್ತಿ ವ್ಯಕ್ತಿತ್ವದ ಆಟ ಆಗಿರುವುದರಿಂದ ವಾದ ಪ್ರತಿವಾದದ ಮೂಲಕ ನಾಮಿನೇಟ್ ಆಗುವವರನ್ನು ಗಿಲ್ಲಿಯವರೇ ಆಯ್ಕೆ ಮಾಡಬೇಕಾಗಿ ಬಿಗ್ ಬಾಸ್ ಘೋಷಿಸಿದ್ದಾರೆ. ಇದರಿಂದಾಗಿ ವಾದ ಪ್ರತಿವಾದದಲ್ಲಿ ಸೋತವರನ್ನು ಗಿಲ್ಲಿಯವರು ಆಯ್ಕೆ ಮಾಡಿ ನಾಮಿನೇಟ್ ಮಾಡುತ್ತಿದ್ದಾರೆ. ಇಲ್ಲಿ ನಾವು ನೋಡಬಹುದು, ಕಾವ್ಯ ಅವರನ್ನು ಸಹ ಗಿಲ್ಲಿಯವರು ವ್ಯಕ್ತಿತ್ವ ಆಟ ಎಂದು ಪರಿಗಣಿಸಿ ಅವರು ನಾಮಿನೇಟ್ ಆಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ರಾಶಿಕಾ ಅವರನ್ನು ಉಳಿಸಿದ್ದಾರೆ. ಇದನ್ನು ಕಂಡ ಮನೆಯ ಸದಸ್ಯರಿಗೆ ಶಾಕ್ ಆಗುತ್ತಿದೆ. ಕಾರಣ ಇಷ್ಟೇ, ಎಲ್ಲೋ ಕೆಲವೊಬ್ಬರಿಗೆ ಫೇವರಿಸಮ್ ಮಾಡ್ತಾ ಇದ್ದಾನ ಎಂದು. ಇದನ್ನು ಅಶ್ವಿನಿ ಅವರು ಪ್ರಶ್ನಿಸಿದಾಗ ಗಿಲ್ಲಿಯವರು ತಕ್ಕ ಉತ್ತರವನ್ನು ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಒಳ್ಳೆಯತನದಿಂದ ಇದೆಯೋ ಅಥವಾ ವ್ಯಕ್ತಿತ್ವದ ಆಟವಾಗಿದೆಯೋ ಗೊತ್ತಿಲ್ಲ. ವೀಕ್ಷಕರು ಇದರ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ಜೊತೆಗೆ ಬಿಗ್ ಬಾಸ್ನ ಗಿಲ್ಲಿ ನಟ ಅವರು ಸಹ ಈ ಫೇವರಿಸಮ್ನ ಮಾಡಿದ್ದಾರಾ ಮಾಡಿಲ್ವಾ ಎಂಬುದು ಬಿಗ್ ಬಾಸ್ನ ಗಿಲ್ಲಿ ನಟ ಅವರ ಫ್ಯಾನ್ಸ್ಗಳು ನಿರ್ಧಾರ ತೆಗೆದುಕೊಳ್ಳಬೇಕು. ಜೊತೆಗೆ ಮನೆಯಲ್ಲಿ ಇನ್ನು ಮುಂದೆ ಈ ವೀಕು ಯಾರು ಹೋಗಬೇಕು ಎಂಬುದು ಎಲ್ಲ ಆಡಿಯನ್ಸ್ ಮೇಲೆ ನಿಂತಿದೆ. ಈ ವೋಟ್ನನ್ನು ಪ್ರತಿಯೊಬ್ಬರೂ ಮಿಸ್ ಮಾಡದೆ ತಪ್ಪದೇ ನಿಮ್ಮ ಆಯ್ಕೆಯನ್ನು ಮಾಡಿ. ಜೊತೆಗೆ ಪ್ರತಿಯೊಬ್ಬರು ಇದು ಈ ಬಿಗ್ ಬಾಸ್ನ ಪ್ರೊಮೋ ಆಗಿದೆ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ಮಾಡ್ತಿರೋ ವಿಡಿಯೋ ನೀವೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಜಾರಾಗುತ್ತೆ. ಓಕೆ, ಸಿಗೋಣ ಹೀಗೆ ಮುಂದಿನ ವಿಡಿಯೋ.